ಡಿಸೆಂಬರ್ 14 ರ ಶನಿವಾರದಿಂದ ಡಿಸೆಂಬರ್ 16 ರ ಸೋಮವಾರ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ಹೊಸದಾಗಿ ಉಳಿಕ ಲಿಂಕ್ ಲೈನ್ ಕಾಮಗಾರಿ ಕೈಗೊಳ್ಳುತ್ತಿರುವುದರಿಂದ ಚಿಂತಾಮಣಿ 66/11 ಕಿವಿ ಉಪ ವಿದ್ಯುತ್ ಕೇಂದ್ರದಿಂದ ವಿದ್ಯುತ್ ಸರಬರಾಜಾಗುವ F10 Prabhakar ಬಡಾವಣೆ ಫೀಡರ್ನ ಅಂಜನಿ ಬಡಾವಣೆ, ಫಿಲ್ಟರ್ ಬೆಡ್, ಅಶ್ವಿನಿ ಬಡಾವಣೆ, ಡೆಕ್ಕನ್ ಆಸ್ಪತ್ರೆ ರಸ್ತೆ, ಬೆಂಗಳೂರು ರಸ್ತೆ, ಅಂಜನಿ ಟಾಕೀಸ್ ಏರಿಯಾ, ಪ್ರಭಾಕರ ಬಡಾವಣೆ, ರಾಜೀವನಗರ ಬಡಾವಣೆ, ವೆಂಕಟಗಿರಿಕೋಟೆ, ಆಶ್ರಯ ಬಡಾವಣೆ, ಕೆಂಪಮ್ಮ ಬಡಾವಣೆ, ಟೀಚರ್ ಕಾಲೋನಿ ಮತ್ತು ಕೆಎಸ್ಆರ್ಟಿಸಿ ಡಿಪೋ ಮುಂತಾದ ಕೆಲವು ಭಾಗಗಳಲ್ಲಿ ವಿದ್ಯುತ್ ಸರಬರಾಜು ಇರುವುದಿಲ್ಲ. ಹಾಗೂ ಡಿಸೆಂಬರ್ 14 ರ ಶನಿವಾರ ಮತ್ತು ಡಿಸೆಂಬರದ ರ ಭಾನುವಾರದಂದು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ 66/11 ಕಿವಿ ಉಪಕೇಂದ್ರದಿಂದ ಹೊಸದಾಗಿ ಲಿಂಕ್ ಲೈನ್ ಕಾಮಗಾರಿ ಕೈಗೊಳ್ಳುತ್ತಿರುವುದರಿಂದ F7 local ಫೀಡರ್ನ ಭಕ್ತಿನಗರ, ಸೊನ್ನಶೆಟ್ಟಿಹಳ್ಳಿ, ಮಾಳಪ್ಪಲ್ಲಿ, ಎನ್.ಆರ್. ಬಡಾವಣೆ, ಗಜಾನನ ಸರ್ಕಲ್, MG ರಸ್ತೆ, ಟ್ಯಾಂಕ್ ಬಂಡ್ ರಸ್ತೆ, NNT ಬಡಾವಣೆ, ವೆಂಕಟಗಿರಿಕೋಟೆ, ಬಾಗೇಪಲ್ಲಿ ವೃತ್ತ, ತಿಮ್ಮಸಂದ್ರ ಮುಂತಾದ ಕೆಲವು ಭಾಗಗಳಲ್ಲಿ ವಿದ್ಯುತ್ ಸರಬರಾಜು ಇರುವುದಿಲ್ಲ. ಆದ್ದರಿಂದ ಸಾರ್ವಜನಿಕರು, ಗ್ರಾಹಕರರು ಸಹಕರಿಸಬೇಕೆಂದು ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ರವರು ಮನವಿ ಮಾಡಿದ್ದಾರೆ.